ಜೈ ಬಲಿಜ, ಜೈ ಜೈ ಬಲಿಜ, ಜೈ ಬಲಿಜ, ಜೈ ಜೈ ಬಲಿಜ.
ಇವತ್ತು ವಿಶೇಷವಾಗಿ ನಮ್ಮ KR ಪುರಂನ ರಾಜ್ಯ ಯುವ ಬಲಿಜ ಶಕ್ತಿ ಎಂಬತಕ್ಕಂಥ ಒಂದು ಸಂಘಟನೆಯವರು KT Rajkumar ರವರ ಅಧ್ಯಕ್ಷತೆಯಲ್ಲಿ ಬರ್ತಕ್ಕಂತಹ 16ನೇ ತಾರೀಕು ಶ್ರೀಕೃಷ್ಣ ದೇವರಾಯರ 555ನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು KR ಪುರಂನಲ್ಲಿ ಅತ್ಯಂತ ವಿಜೃಂಭಣೆಯಾಗಿ ಹಮ್ಮಿಕೊಂಡಿದ್ದಾರೆ. ಅದರ ಪ್ರಯುಕ್ತ ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಮತ್ತು ರಾಮನಗರ ಜಿಲ್ಲೆಗಳಲ್ಲಿ ಶ್ರೀಕೃಷ್ಣ ದೇವರಾಯರ ಒಂದು ರಥವನ್ನು ಪ್ರತಿ ಊರಿಗೂ ಸಹ ಕಳಿಸಿಕೊಟ್ಟು ಅಲ್ಲಿನ ಒಂದು ಶ್ರೀಕೃಷ್ಣ ದೇವರಾಯರ ಈ ಒಂದು 16ನೇ ತಾರೀಕು ನಡೀತಕ್ಕಂಥ ಕಾರ್ಯಕ್ರಮದ ಬಗ್ಗೆ ಜನರಿಗೆ ತಿಳಿಸ್ಕೊಡ್ತಕ್ಕಂಥದ್ದು ಮತ್ತು ಶ್ರೀಕೃಷ್ಣ ದೇವರಾಯರ ಒಂದು ರಥವನ್ನು ಮೆರವಣಿಗೆ ಮಾಡುವುದರ ಮುಖಾಂತರ ಜನರಲ್ಲಿ ಶ್ರೀಕೃಷ್ಣ ದೇವರಾಯರು ಈ ನಾಡಿಗೆ ಕೊಟ್ಟಂತಹ ಸೇವೆ ಮತ್ತು ಈ ದೇಶವನ್ನು ಕಟ್ಟಿದಂತಹ ರೀತಿಯನ್ನು ಸ್ಮರಿಸಲಿಕ್ಕೆ ಆಲೋಚನೆಯನ್ನು ಮಾಡ್ತಕ್ಕಂಥ ರೀತಿಯಲ್ಲಿ ರೂಪುಗೊಳಿಸಿದ್ದಾರೆ. ಆ ನಿಟ್ಟಿನಲ್ಲಿ ಮಂಗಳವಾರ ದಿನ ಅಂದರೆ 11ನೇ ತಾರೀಕು ಸುಮಾರು 5 ಗಂಟೆ ಸಮಯಕ್ಕೆ ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಈ ರಥವು ಗೌರಿಬಿದನೂರಿಂದ ಮಂಚನಹಳ್ಳಿ ಮಾರ್ಗವಾಗಿ ಆಗಮಿಸ್ತಾ ಇದೆ. ಆ ರಥವನ್ನು ಇಲ್ಲಿನ ನಮ್ಮ ಮರಳಸಿದ್ದೇಶ್ವರ ದೇವಸ್ಥಾನ ಬಳಿ ನಾವೆಲ್ಲರೂ ಸಹ ಅದನ್ನು ಗೌರವದಿಂದ ಸನ್ಮಾನದಿಂದ ಬರಮಾಡಿಕೊಂಡು ನಮ್ಮ ಯೋಗಿನಾರಾಯಣ ಯತೀಂದ್ರರ ದೇವಸ್ಥಾನದಲ್ಲಿ ಪೂಜಾ ಕೈಂಕರ್ಯಗಳನ್ನು ಹಮ್ಮಿಕೊಂಡು ಇಲ್ಲಿನಿಂದ ಊರಿನ MG ರಸ್ತೆ ಮತ್ತು BB ರಸ್ತೆಯಲ್ಲಿ ಮೆರವಣಿಗೆ ಮುಖಾಂತರ ಶ್ರೀಕೃಷ್ಣ ದೇವರ ರಥವನ್ನು ತೆಗೆದುಕೊಂಡು ಹೋಗಿ ನಮ್ಮ ಒಕ್ಕಲಿಗರ ಸಂಘದ ಒಕ್ಕಲಿಗರ ಕಲ್ಯಾಣ ಮಂಟಪದ ಎದುರಿನಲ್ಲಿ ಆ ರಥವನ್ನು ಮುಂದೆ ದೇವನಹಳ್ಳಿಗೆ ಕಳಿಸ್ಕೊಡ್ತಕ್ಕಂಥ ಕೆಲಸವನ್ನು ಇವತ್ತು ನಾವು ರೂಪಿಸಿಕೊಂಡಿದ್ದೇವೆ. ಇವತ್ತು ಪಕ್ಷಾತೀತವಾಗಿ ಯಾವುದೇ ಎಲ್ಲ ಪಕ್ಷದವರು ಸಹ ಸೇರಿ ಇವತ್ತು ಈ ಒಂದು ಬಲಿಜ ಜನಾಂಗದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬರು ಸಹ ಶ್ರೀಕೃಷ್ಣ ದೇವರಾಯರ ವಂಶಸ್ಥರು ನಾವು ಅಂತ ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ತೇವೆ. ಅಂತಹ ವಂಶಸ್ಥರಾಗಿರ್ತಕ್ಕಂಥ ನಾವುಗಳೆಲ್ಲರೂ ಸಹ ಸೇರಿ ಈ ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆಯಿಂದ ಯಶಸ್ವಿಯಾಗಿ ನಡೆಸಲಿಕ್ಕೆ ಎಲ್ಲ ರೂಪುರೇಷೆಗಳನ್ನು ಹಾಕಿಕೊಂಡಿದ್ದೇವೆ. ಸುಮಾರು 5,000ಕ್ಕೂ ಹೆಚ್ಚು ಜನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ರೀತಿಯಲ್ಲಿ ಎಲ್ಲ ಹಳ್ಳಿಗಾಡಿನಿಂದ ಸಹ ಈ ಕಾರ್ಯಕ್ರಮಕ್ಕೆ ಜನ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಸವಿನಯವಾಗಿ ಪ್ರಾರ್ಥನೆ ಮಾಡ್ತೇನೆ.
ಒಂದು ಉತ್ಸವ ಕಾರ್ಯಕ್ರಮದಲ್ಲಿ ನಮ್ಮ ಜನಾಂಗದ ಎಲ್ಲ ಪ್ರಮುಖ ನಾಯಕರು ಸಹ ಭಾಗವಹಿಸಲಿದ್ದಾರೆ. ಹಾಗೆ ಮಾನ್ಯ ಶಾಸಕರಾಗಿರ್ಬೋದು, ನವೀನ್ ಕಿರಣ್ ರವರಾಗಿರ್ಬೋದು, ಡಾಕ್ಟರ್ ಮಂಜುನಾಥ್ ಅವರಾಗಿರ್ಬೋದು, ಎಲ್ಲರ ಒಂದು ಅಧ್ಯಕ್ಷತೆಯಲ್ಲಿ ಅದ್ಧೂರಿಯಾಗಿ ಒಂದು ಕಾರ್ಯಕ್ರಮವನ್ನು ಕೈಗೊಂಡಿದ್ದೇವೆ. ಇಡೀ ನಗರದ ಪ್ರಮುಖ ರಾಜ್ಯ ಬೀದಿಗಳಲ್ಲಿ ಆ ಕೃಷ್ಣದೇವರಾಯರನ್ನು ಮೆರವಣಿಗೆ ಮುಖ ಮಾಡಿ ದೇವನಹಳ್ಳಿಗೆ ಕಳಿಸ್ಕೊಡುತ್ತೇವೆ. ಖಂಡಿತ ಬರ್ತಾರೆ, ಅದರಲ್ಲೇನಿಲ್ಲ. ಎಲ್ಲರೂ ಸಹ ಇದು ಪಕ್ಷಾತೀತವಾಗಿರುವಂಥ ಜನಾಂಗದ ಕಾರ್ಯಕ್ರಮ. ಈ ಜನಾಂಗದಲ್ಲಿ ಅವರು ಸಹ ಒಬ್ಬ ಪ್ರತಿನಿಧಿಯಾಗಿ ಹುಟ್ಟಿದ್ದಾರೆ, ಹಾಗಾಗಿ ಅವರು ಭಾಗವಹಿಸ್ತಾರೆ. ಹಾಗೆ MR ಸೀತಾರಾಮ್ರವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಈ ಕಾರ್ಯಕ್ರಮ ಅದ್ಧೂರಿಯಾಗಿ ಸಕ್ಸಸ್ ಆಗ್ತದೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ.